ಒಮ್ಮೆ ಒಂದು ಊರಿನಲ್ಲಿ ರಾಮು ಎಂಬ ಕುರುಡನು ಇದ್ದ. ಅವನು ಜನ್ಮದಿಂದಲೇ ಕಣ್ಣು ಕಾಣದವನಾಗಿದ್ದರೂ, ಜೀವನದಲ್ಲಿ ಯಾವಾಗಲೂ ಆತ್ಮವಿಶ್ವಾಸದಿಂದಿರುವವನು. ಅವನು ಬಹಳ ಬುದ್ಧಿವಂತ, ಸಹನಶೀಲ ಮತ್ತು ಎಲ್ಲರಿಗೂ ಸಹಾಯ ಮಾಡುವ ಗುಣ ಹೊಂದಿದ್ದ. ಆತನ ಕಣ್ಣಿಲ್ಲದಿದ್ದರೂ ಅವನು ದಿನವೂ ದೇವಸ್ಥಾನಕ್ಕೆ ಹೋಗುತ್ತಿದ್ದ, ಹತ್ತಿರದ ಮಕ್ಕಳಿಗೆ ಕಥೆಗಳು ಹೇಳುತ್ತಿದ್ದ ಮತ್ತು ಯಾರಿಗೆ ಬೇಕಾದರೂ ಮಾರ್ಗದರ್ಶನ ಮಾಡುತ್ತಿದ್ದ. ಅವನ ಧೈರ್ಯ ಹಾಗೂ ಸಹನೆ ಎಲ್ಲರಿಗೂ ಪ್ರೇರಣೆಯಾಯಿತು. ಒಂದು ದಿನ, ಗ್ರಾಮಕ್ಕೆ ತೀವ್ರ ಮಳೆ ಬರುತ್ತಿತ್ತು. ನದಿಗೆ ಬಿರುಕು ಬಿಟ್ಟಿದ್ದು, ಜನರಲ್ಲಿ ಆತಂಕ ಆರಂಭವಾಯಿತು. ಇಡೀ ಊರು ತುರ್ತಾಗಿ ಬೇರೆ ಕಡೆಗೆ ಸ್ಥಳಾಂತರಗೊಳ್ಳಬೇಕಾಯಿತು. ಬಹುಜನ ತಲೆಸನ್ನೆ ತಪ್ಪಿಸಿದರು. ಆದರೆ ರಾಮು ತನ್ನ ಶಾಂತ ಮನಸ್ಸಿನಿಂದ, ಶಬ್ದಗಳಿಂದ ದಿಕ್ಕುಗಳನ್ನು ಊಹಿಸಿ, ಹಲವರಿಗೆ ಸುರಕ್ಷಿತ ದಾರಿ ತೋರಿಸಿ ಕರೆದೊಯ್ದ. ಜನರು ಆಶ್ಚರ್ಯಚಕಿತರಾದರು, ಅವನಿಗೆ ಕಣ್ಣುಗಳಿಲ್ಲ, ಆದರೆ ಅವನು ನಮಗೆ ದಾರಿ ತೋರಿಸುತ್ತಿದ್ದಾನೆ. ಇದನ್ನು ನೋಡಿ ಮುಖ್ಯಗುರುಗಳು ಹೇಳಿದರು, ದೃಷ್ಟಿಯು ಕಣ್ಣುಗಳಿಂದ ಮಾತ್ರವಲ್ಲ, ಮನಸ್ಸಿನಿಂದ ಕೂಡ ಬರುತ್ತದೆ. ರಾಮು ಶಕ್ತಿಯು ಅವನ ದೃಷ್ಟಿಯಿಂದಲ್ಲ, ಅವನ ಮನಸ್ಸಿನಿಂದ ಬಂದಿದೆ. ಶಕ್ತಿಯು ದೇಹದಲ್ಲಿ ಅಲ್ಲ, ಮನಸ್ಸಿನಲ್ಲಿ ಇದೆ. ಆತ್ಮವಿಶ್ವಾಸ ಮತ್ತು ಧೈರ್ಯ ಹೊಂದಿದವನು ಯಾವ ಅಪಾಯವನ್ನೂ ಎದುರಿಸಬಲ್ಲನು.